Belagavi ಯೊಳಗ ಮರಾಠ ಮಾತನಾಡಿಲ್ಲ ಅನ್ನೋ ಕಾರಣಕ್ಕ ಬಸ್ ಕಂಡಕ್ಟರ್ ಮ್ಯಾಗ ಹಲ್ಲೆ ಆಗಿತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂಗ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಯುವ ಘಟಕದ ಅಧ್ಯಕ್ಷ ಶುಭಂ ಶಳಕೆ ಮಹಾರಾಷ್ಟ್ರಕ್ಕೆ ಹೋಗಿ ಶಿವಸೇನೆ ವಕ್ತಾರ ಸಂಜಯ್ ರಾವುತ್ ಅವರನ್ನ ಭೇಟಿಯಾಗ್ಯಾರ. ಟಿಕೆಟ್ ವಿಚಾರಕ್ಕ ಬಸ್ ಕಂಡಕ್ಟರ್ ಮಹಾದೇವಪ್ಪ ಓರ್ವ ಯುವತಿ ಯುವಕನ ಜೊತೆ ಗಲಾಟೆ ಮಾಡ್ಕೊಂಡ್ರ. ಹಿಂಗಾಗಿ ಬಸ್ ಕಂಡಕ್ಟರ್ ಯುವತಿ ಜೊತೆ ಅನುಚಿತವಾಗಿ ವರ್ತನೆನೂ ಮಾಡಿದ. ಇದನ್ನ ಮರೆಮಾಚೋದಕ್ಕ ಆತ ಕನ್ನಡ ಮರಾಠಿ ಭಾಷಾ ವಿವಾದ ತಂದಾನ ಅಂತ ಹೇಳಾರಂತ. ಗಡಿ ಭಾಗದಾಗ ಮರಾಠಿ ಭಾಷಿಕರ ಮ್ಯಾಗ ಬಹಳ ದೌರ್ಜನ್ಯ ಆಗಕತೈತಿ, ಮರಾಠಿಗರ ಮೇಲೆ ಆಗ್ತಿದ್ದ ದೌರ್ಜನ್ಯ ತಡೆಗಟ್ಟಬೇಕು, ನಾವು ಹೋರಾಟ ಮಾಡ್ಬೇಕಂತೇನ ಮನವಿ ಮಾಡ್ಕೊಂಡಾರಂತ. ಮನ್ಯಾಗ ಯಾರೂ ಇಲ್ಲ ತಡಿ ಅಂತ ಹೇಳಿ ಅದನ್ನ ನೋಡಿ ಮನೆ ಬೀಗ ಒಡೆದ ಕಳ್ಳತನ ಮಾಡಿದ ಘಟನೆ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಪೊತ್ತಾಳ ಗ್ರಾಮದ ವಿದ್ಯಾನಗರದ ಕಾಲೋನಿ ಒಳಗ ನಡೆದೈತಿ. ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಮನಿ ಬೀಗ ಮುರಿದು ತೊಂಬತ್ತು ಗ್ರಾಂ ಬಂಗಾರ, ಎರಡು ಲಕ್ಷ ರೊಕ್ಕ ಎಲ್ಲಾ ಕದ್ದು ಪರಾರಿಯಾಗ್ಯಾರ. ಲಕ್ಷ್ಮೀಕಾಂತ ರೆಡ್ಡಿ ಕುಟುಂಬಸ್ಥರು ಪಕ್ಕದ ಗ್ರಾಮಕ್ಕೇನ ಜಾತ್ರೆ ಐತಿ ಅಂತ ಹೋಗ್ಬರು ನಡಿ ಅಂತ ಹೋಗಿದ್ರಂತ. ಹಿಂಗಾಗಿ ರಾತ್ರಿ ಬಂದ್ರ ಮನ್ಯಾಗ ಯಾರು ಇಲ್ಲ ಅಂತ ಗೊತ್ತಾತ, ಬೀಗ ತೆಗದ್ರು, ಒಳಗ್ ಹೋದ್ರು, ಬಂಗಾರ ರೊಕ್ಕ ಕದ್ದು ಪರಾರಿ ಆದ್ರು. ಇನ್ನ ಬ್ಯಾಸ್ಗಿ ಆರಂಭ ಆಗಿಲ್ರಿ, ಅದಕ್ಕೂ ಮುನ್ನನ ಗದಗ ಜಿಲ್ಲೆಯೊಳಗ ನೀರಿಗೆ ಸಮಸ್ಯೆ ಆಗೈತಂತ ನೋಡ್ರಿ. ನಾಗಸಮುದ್ರ ಗ್ರಾಮದಾಗ ಕಳೆದ ಒಂದು ತಿಂಗಳಿನಿಂದ ನೀರ ಬರವಲ್ದಂತ ಹೇಳಿ ಜನ ಒದ್ದಾಡಕತ್ತಾರ. ಈ ಗ್ರಾಮದಾಗ ಬಾವಿ, ಕೆರೆ ಯಾವುದು ಇಲ್ರಿ. ಎಲ್ಲಿಂದ ನೀರ್ ತರ್ಬೇಕ್ ನಾವು? ಕುಡಿಯಾಕ ನೀರ್ ಎಲ್ಲಿ ಬರ್ಬೇಕ್ ನಮಗ? ನೀರ್ ಕೊಡ್ರಿ ಅಂತ ಹೇಳಿ ಗ್ರಾಮಸ್ಥರು ಕೇಳಾಕತ್ತಾರ.
ನೀರೇ ಇಲ್ರಿ, ಒಂದ್ ತಿಂಗಳಾತ್ರಿ. ಎಷ್ಟಂತ ಜೀವನ ಕಾಪಾಡ್ಕೋಬೇಕ್ರಿ? ನೀರಿಲ್ದ ಹೆಂಗ್ ಇರ್ಬೇಕ್ರಿ? ಬ್ಯಾಸ್ಗಿ ದಿನ ಕೂಳಿಲ್ದ ಇರ್ಬೋದ್ರಿ, ನೀರಿಲ್ದ ಇರಾಕ್ ಆಗಲ್ರಿ ನಮ್ಗ. ಇನ್ ಮ್ಯಾಗ ನೀರ್ ಬಿಡ್ಲಿಲ್ಲ ಅಂದ್ರ ಏನ್ ಮಾಡೋದು ಮಾಡ್ತೀವ್ರಿ ನಾವ್. ಸಾಕಾಗೇತ್ರಿ ನಮ್ಗ. ಹೊರ ನಮ್ ಮನ್ಯಾಗ ಮುದುಕ್ರಿ ಎಷ್ಟಂತ ನೀರ್ ಹೊರ್ಬೇಕ್ರಿ ಹೇಳ್ರಿ. ನಾವ್ ಅರೇದಾರ ಆದ್ರ ತರ್ತೀವಿ, ಮುದುಕ್ರಿ ಎಷ್ಟಂತ ತರ್ಬೇಕ್ರಿ? ಅವ್ರ ಸತ್ಕೊಂತ ನಾ ಕಾಲು ಕೈ ಬ್ಯಾನ್ ಆಗ್ಯಾವ ಅಂತಾರ್ರಿ ಅವ್ರ. ಏನ್ ಮಾಡನ್ರಿ ಈಗ ನಾವ್ ಅಂತಿಂತ ನೀರ್ ಕುಡ್ದ್ ಜ್ವರ ಜಡ್ಡು ನೆಗಡಿ ಅಂತ ನಾವ್ ಒದ್ದಾಡಕತ್ತೀವ್ರಿ. ಈಗ ಏನ್ ಮಾಡ್ಬೇಕ್ರಿ? ಇದಕ್ ಸಮಸ್ಯೆ ಅವ್ರೇನ್ ತೋರಿಸ್ತಾರೇನ್ರಿ ನಮ್ಗೆಲ್ಲಾರು? ನಮ್ಗೆ.
ಕೊಪ್ಪಳ ತಾಲೂಕು ಶಿವಪುರ ಗ್ರಾಮದ ಬಳಿ ಹೈಟೆನ್ಷನ್ ವೈರ್ ಕಟ್ ಆಗಿದ್ರಿಂದ ಹತ್ತಾರು ಹಳ್ಳಿ ವಿದ್ಯುತ್ ಸಂಪರ್ಕನ ಹೋಗೈತಂತ. ಹೈಟೆನ್ಷನ್ ವೈರ್ ರೈತರ ಭತ್ತದ ಜಮೀನುಗಳ ಮೇಲೆ ಬಿದ್ದ ಪರಿಣಾಮ ಜಮೀನುಗಳಿಗೆ ರೈತರು ಹೋಗೋದಕ್ಕೂ ಅಂಜಿಕೆ ಬರಾಕತೈತಂತ. ಸ್ಥಳಕ ಮುನಿರಾಬಾದ್ನ ಜೆಸ್ಕಾಂ ಅಧಿಕಾರಿಗಳು ಭೇಟಿ ಕೊಟ್ಟು ಈಗ ಪರಿಶೀಲನೆ ಮಾಡಕತ್ತಾರ. ನಾಳೆಯಿಂದ ಮೂರು ದಿನ ಕಾಲ ವಿಜಯನಗರದ ಹಂಪಿ ಉತ್ಸವ ಭರ್ಜರಿ ನಡೀತೈತಿ. ಹಿಂಗಾಗಿ ಉತ್ಸವಕ್ಕೆ ಎಲ್ಲಾ ರೀತಿ ಸಿದ್ಧತೆ ಮಾಡ್ಕೊಂಡಾರ. ಯಾರೆಲ್ಲ ಉತ್ಸವ ನೋಡಕ್ ಬರ್ತಾರಲ್ಲ, ಎಪ್ಪತ್ ಸಾವಿರಕ್ಕೂ ಅಧಿಕ ಆಸನದ ವ್ಯವಸ್ಥೆನೂ ಮಾಡಾರಂತ. ನೀವು ಕುಂದ್ರಬಹುದು, ಕುಂತು ನೋಡಬಹುದು. ಎಂಪಿ ಪ್ರಕಾಶ್ ಹೆಸರಿನಾಗ ಮುಖ್ಯ ವೇದಿಕೆ ಕನ್ನಡ ಬಾವುಟಗಳ ಸಿಂಗಾರ ಮಾಡಿದ್ದು ನಾಳೆ ಸಂಜೆ C M Siddaramaiah, D C M D K shivakumar ಮತ್ತೊಂದು ಕಡೆ ಸಚಿವ ಸಂಪುಟದ ಕೆಲ ಸಹೋದ್ಯೋಗಿಗಳು ಹಂಪಿ ಉತ್ಸವಕ್ಕೆ ಚಾಲನೆ ಕೊಡ್ತಾರಂತ.
ಹಾಗೂ ಹಂಪಿ ಅಧ್ಯಕ್ಷ ಅಧ್ಯಕ್ಷ ವಹಿಸಿರುವ ಗೋಯಪ್ಪ ಸಾರು, ಜಿಲ್ಲಾ ಅಧಿಕಾರಿಗಳು, ಎಸ್ ಪಿ ಅವರು ಎಲ್ಲ ಸೇರಿ ನಾವೆಲ್ಲ ಇವತ್ತು ಸಿದ್ಧತೆಗಳು ಹೆಂಗ್ ಏನೇನಾಗಿದೆ ಅಂತ ನೋಡೋಕೆ ನಾವೆಲ್ಲ ಬಂದಿದ್ದೀವಿ. ತಮಗೆ ನನ್ಗೆ ಬಹಳ ಖುಷಿ ತಂತು. ಹೋದ ವರ್ಷಕ್ಕೆ ಹೋದ ವರ್ಷಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿ ಬಂದಿದೆ. ತಾವು ನೋಡಿರ್ಬೋದು, ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಯಲ್ಲಿ ಎಂ ಪಿ ಪ್ರಕಾಶ್ ವೇದಿಕೆ ಅಂತ ಬರ್ದಿರೋದ್ರಿಂದ ಅದನ್ನ ಎತ್ ಕಾಣ್ತಾ ಇದೆ ಅದು. ಹಾಗಾಗಿ ಇವತ್ತೆಲ್ಲ ನಾವು ವಿಸಿಟ್ ಕೊಟ್ಟು ಸ್ವಲ್ಪ ಬದಲಾವಣೆ ಚೇಂಜಸ್ ಎಲ್ಲೆಲ್ಲಿದೆ ಅಂತ ಆರು ಸ್ಟೇಜ್ಗಳಿಗೂ ನಾವು ವಿಸಿಟ್ ಕೊಡ್ತಾ ಇದ್ದೀವಿ. ಶಾಸಕರು ಹಾಗೂ ಹಂಪಿ ಅಧ್ಯಕ್ಷ ಅಧ್ಯಕ್ಷತೆ ವಹಿಸಿರುವ ಗೋಯಪ್ಪ ಸರ್.
ಇನ್ನ ನಾಳೆಯಿಂದ ಹಂಪಿ ಉತ್ಸವ ನಡೀತೈತಿ. ಹಿಂಗಾಗಿ ವಿಜಯನಗರ ಜಿಲ್ಲಾಡಳಿತ ಮುಕ್ತಿಧಾಮದ ಬಡ ಜನರು ಮತ್ತು ಇಂದಿರಾನಗರದ ಬಡವರಿಗೆ ವಿವಿಐಪಿ ಪಾಸ್ ಕೊಟ್ಟಾರಂತ ನೋಡ್ರಿ. ನಾಳೆಯಿಂದ ಮೂರು ದಿನ ನಡೆಯುವ ಹಂಪಿ ಉತ್ಸವಕ್ಕೆ ವಿಜಯನಗರ ಡಿಸಿ ಎಂಎಸ್ ದಿವಾಕರ್ ಅವರು ಪಾಸ್ಗಳನ್ನ ವಿತರಣೆ ಮಾಡ್ಯಾರಂತ. ಪ್ರತಿ ವರ್ಷ ಮಹಾಶಿವರಾತ್ರಿ ದಿನದಾಗ ವಿಜಯಪುರ ಜಿಲ್ಲೆ ಭೀಮಾ ನದಿ ದಡದಾಗ ಮುಚ್ಚಿ ಹೋಗಿದ್ದ ಶಿವಲಿಂಗ ಅನ್ನ ಅಗದು ತೆಗೆದು ನಂತರ ಪೂಜೆ ಮಾಡ್ತಿದ್ದ ವಾಡಿಕೆ ಇತ್ತ. ಅದ್ರಂಗ ಭಕ್ತರ ನಿನ್ನೆ ಶಿವಲಿಂಗವನ್ನ ಹೊರತೆಗೆದು ವಿಶೇಷ ರೀತಿಯಾಗ ಪೂಜೆ ಮಾಡ್ಯಾರ ನೋಡ್ರಿ. ನಲವತ್ತೈದು ದಿನ ಪ್ರಯಾಗ್ರಾಜ್ ಒಳಗ್ ನಡೆದ ಮಹಾಕುಂಭ ಮೇಳದಿಂದ ಧಾರವಾಡದ ವ್ಯಾಪಾರಿಗಳು ಬಹಳ ಲಾಭ ಪಡ್ಕೊಂಡಾರಂತ. ಧಾರವಾಡದಾಗ ಪುಟ್ಟ ಪುಟ್ಟ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಭರ್ಜರಿ ಸೇಲ್ ಮಾಡ್ಯಾರಂತ. ಹಿಂಗಾಗಿ ಪುಟ್ಟ ಪುಟ್ಟ ಬಾಟಲ್ಗಳಿಂದ ಜನ ಪ್ರಯಾಗ್ರಾಜ್ನಿಂದ ಪವಿತ್ರ ತೀರ್ಥವನ್ನ ತರಾಕತ್ತಿದ್ರ. ಹಿಂಗಾಗಿ ಬಾಟಲ್ಗಳು ಭರ್ಜರಿ ಸೇಲ್ ಆಗೈತಲ್ಲ, ನಮಗೂ ಭರ್ಜರಿ ಲಾಭ ಆಗೈತಿ ಅಂತ ಹೇಳಾರ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದ ಚಿತ್ತವಾಡ್ಗಿ ವರಕೆರೆ ಒಳಗಿದ್ದಿದ್ದ ಶ್ರೀ ಸದ್ಗುರು ಎಣ್ಣೆರಂಗ ಬಸವೇಶ್ವರ ದೇವಸ್ಥಾನದಾಗ ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ಎನ್ನಪ್ಪ ತಾತಾನವರ ರಥೋತ್ಸವ ಭರ್ಜರಿಯಾಗಿ ಮಾಡ್ಯಾರ. ಮುಂಜ ಮುಂಜಾನೆ ವಿಶೇಷ ಪೂಜೆ ಮಾಡಿದ್ರ. ಆಮೇಲೆ ಸುಮಂಗಲಿಯರೆಲ್ಲ ಸೇರಿ ಕಳಸ ಬೆಳಗಿದ ನಂತರ ಶ್ರದ್ಧಾ ಭಕ್ತಿಯಿಂದ ನೆರೆದಿದ್ದ ಭಕ್ತರ ಸಮ್ಮುಖದಾಗ ಆ ರಥ ಎಳೆದು ಶಿವರಾತ್ರಿಯನ್ನ ಭಕ್ತಿ ಭಾವದಿಂದ ಆಚರಣೆ ಮಾಡ್ಯಾರ. ಮಹಾಶಿವರಾತ್ರಿ ನಿಮಿತ್ತ ಬೀದರ್ ಜಿಲ್ಲೆ ಬಾಲ್ಕಿ ಒಳಗ ವಿಶ್ವ ಹಿಂದೂ ಪರಿಷತ್ನಿಂದ ಆಯೋಜನೆ ಮಾಡಿದ್ದ ಸಾಮೂಹಿಕ ಲಿಂಗ ಪೂಜೆ ಕಾರ್ಯಕ್ರಮಕ್ಕೆ ಬಹಳ ಜನ ಬಂದಿದ್ರು. ಶ್ರೀ ಬಾಲ್ಕೇಶ್ವರ ದೇವಸ್ಥಾನದಾಗ ತಡೋಳ, ಮೆಹಕರ್ ಹಾಗೂ ಡೋನಗಾಪುರ ಕಟ್ಟಿಮನಿ ಸಂಸ್ಥಾನದ ಶ್ರೀ ರಾಜೇಶ್ವರ ಶಿವಾಚಾರ್ಯರ ನೇತೃತ್ವದಾಗ ಸಾಮೂಹಿಕ ಲಿಂಗ ಪೂಜೆನೂ ಆತು. ಲಿಂಗ ಪೂಜೆ ಒಳಗ ಭಾಲ್ಕಿ ಪಟ್ಟಣ ಸೇರಿದಂಗ ಬಹಳ ಊರ ಅಂದ್ರ ಹಳ್ಳಿಯಿಂದ ಜನ ಎಲ್ಲ ಬಂದಿದ್ರಂತ.
ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಾಗಿದ್ದ ಕಲ್ಮಠದಾಗ ಪ್ರತಿ ವರ್ಷ ಶಿವರಾತ್ರಿ ಹಂಗ ಶಿವನ ಎಲ್ಲಾ ಮಾದರಿಯ ಆರಾಧನೆ ಇಲ್ಲಿ ನಡೀತೈತಿ ನೋಡ್ರಿ. ಶಿವರಾತ್ರಿಯಂದ ನಡೆಯುವ ಈ ರಥೋತ್ಸವಕ್ಕ ಗಾರಿಗೆ ಉತ್ಸವ ಅಂತಾನ ಕರೀತಾರ. ಗಾರಿಗೆ ಅಂದ್ರ ಈ ಭಾಗದಾಗ ಹೆಚ್ಚಾಗಿ ತಯಾರಿಸೋ ಸಿಹಿ ತಿನಿಸು. ಹಿಂಗಾಗಿ ಶಿವನಿಗೆ ನೈವೇದ್ಯ ಇಡ್ತಾರ. ಬಳಿಕ ದೇವಸ್ಥಾನದಿಂದ ನೀಡುವ ಗಾರಿಗೆ ಪ್ರಸಾದವನ್ನ ಸ್ವೀಕಾರ ಮಾಡಿ ತಮ್ಮ ಉಪವಾಸ ವ್ರತವನ್ನ ಸಂಪನ್ನಗೊಳಿಸ್ತಾರ. Belagavi ಯೊಳಗ ಮರಾಠ ಮಾತನಾಡಿಲ್ಲ ಅನ್ನೋ ಕಾರಣಕ್ಕ ಬಸ್ ಕಂಡಕ್ಟರ್ ಮ್ಯಾಗ ಹಲ್ಲೆ ಆಗಿತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂಗ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಯುವ ಘಟಕದ ಅಧ್ಯಕ್ಷ ಶುಭಂ ಶಳಕೆ ಮಹಾರಾಷ್ಟ್ರಕ್ಕೆ ಹೋಗಿ ಶಿವಸೇನೆ ವಕ್ತಾರ ಸಂಜಯ್ ರಾವುತ್ ಅವರನ್ನ ಭೇಟಿಯಾಗ್ಯಾರ. ಟಿಕೆಟ್ ವಿಚಾರಕ್ಕ ಬಸ್ ಕಂಡಕ್ಟರ್ ಮಹಾದೇವಪ್ಪ ಓರ್ವ ಯುವತಿ ಯುವಕನ ಜೊತೆ ಗಲಾಟೆ ಮಾಡ್ಕೊಂಡ್ರ. ಹಿಂಗಾಗಿ ಬಸ್ ಕಂಡಕ್ಟರ್ ಯುವತಿ ಜೊತೆ ಅನುಚಿತವಾಗಿ ವರ್ತನೆನೂ ಮಾಡಿದ. ಇದನ್ನ ಮರೆಮಾಚೋದಕ್ಕ ಆತ ಕನ್ನಡ ಮರಾಠಿ ಭಾಷಾ ವಿವಾದ ತಂದಾನ ಅಂತ ಹೇಳಾರಂತ. ಗಡಿ ಭಾಗದಾಗ ಮರಾಠಿ ಭಾಷಿಕರ ಮ್ಯಾಗ ಬಹಳ ದೌರ್ಜನ್ಯ ಆಗಕತೈತಿ, ಮರಾಠಿಗರ ಮೇಲೆ ಆಗ್ತಿದ್ದ ದೌರ್ಜನ್ಯ ತಡೆಗಟ್ಟಬೇಕು, ನಾವು ಹೋರಾಟ ಮಾಡ್ಬೇಕಂತೇನ ಮನವಿ ಮಾಡ್ಕೊಂಡಾರಂತ. ಮನೆಯಾಗ ಯಾರೂ ಇಲ್ಲ ತಡಿ ಅಂತ ಹೇಳಿ ಅದನ್ನ ನೋಡಿ ಮನೆ ಬೀಗ ಒಡೆದ ಕಳ್ಳತನ ಮಾಡಿದ ಘಟನೆ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಪೊತ್ತಾಳ ಗ್ರಾಮದ ವಿದ್ಯಾನಗರದ ಕಾಲೋನಿ ಒಳಗ ನಡೆದೈತಿ. ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಮನಿ ಬೀಗ ಮುರಿದು ತೊಂಬತ್ತು ಗ್ರಾಂ ಬಂಗಾರ, ಎರಡು ಲಕ್ಷ ರೊಕ್ಕ ಎಲ್ಲ ಕದ್ದು ಪರಾರಿಯಾಗ್ಯಾರ. ಲಕ್ಷ್ಮೀಕಾಂತ ರೆಡ್ಡಿ ಕುಟುಂಬಸ್ಥರು ಪಕ್ಕದ ಗ್ರಾಮಕ್ಕೇನ ಜಾತ್ರೆ ಐತಿ ಅಂತ ಹೋಗ್ಬರು ನಡಿ ಅಂತ ಹೋಗಿದ್ರಂತ. ಹಿಂಗಾಗಿ ರಾತ್ರಿ ಬಂದ್ರ ಮನ್ಯಾಗ ಯಾರು ಇಲ್ಲ ಅಂತ ಗೊತ್ತಾತು, ಬೀಗ ತೆಗದ್ರು, ಒಳಗ್ ಹೋದ್ರು, ಬಂಗಾರ ರೊಕ್ಕ ಕದ್ದು ಪರಾರಿ ಆದ್ರು. ಇನ್ನ ಬ್ಯಾಸ್ಗಿ ಆರಂಭ ಆಗಿಲ್ರಿ, ಅದಕ್ಕೂ ಮುನ್ನನ ಗದಗ ಜಿಲ್ಲೆಯೊಳಗ ನೀರಿಗೆ ಸಮಸ್ಯೆ ಆಗೈತಂತ ನೋಡ್ರಿ. ನಾಗಸಮುದ್ರ ಗ್ರಾಮದಾಗ ಕಳೆದ ಒಂದು ತಿಂಗಳಿನಿಂದ ನೀರ ಬರವಲ್ದಂತ ಹೇಳಿ ಜನ ಒದ್ದಾಡಕತ್ತಾರ. ಈ ಗ್ರಾಮದಾಗ ಬಾವಿ, ಕೆರೆ ಯಾವುದು ಇಲ್ರಿ. ಎಲ್ಲಿಂದ ನೀರ್ ತರ್ಬೇಕ್ ನಾವು? ಕುಡಿಯಾಕ ನೀರ್ ಎಲ್ಲಿ ಬರ್ಬೇಕ್ ನಮಗ? ನೀರ್ ಕೊಡ್ರಿ ಅಂತ ಹೇಳಿ ಗ್ರಾಮಸ್ಥರು ಕೇಳಾಕತ್ತಾರ.
ನೀರೇ ಇಲ್ರಿ, ಒಂದ್ ತಿಂಗಳಾತ್ರಿ. ಎಷ್ಟಂತ ಜೀವನ ಕಾಪಾಡ್ಕೋಬೇಕ್ರಿ? ನೀರಿಲ್ದ ಹೆಂಗ್ ಇರ್ಬೇಕ್ರಿ? ಬ್ಯಾಸ್ಗಿ ದಿನ ಕೂಳಿಲ್ದ ಇರ್ಬೋದ್ರಿ, ನೀರಿಲ್ದ ಇರಾಕ್ ಆಗಲ್ರಿ ನಮ್ಗ. ಇನ್ ಮ್ಯಾಗ ನೀರ್ ಬಿಡ್ಲಿಲ್ಲ ಅಂದ್ರ ಏನ್ ಮಾಡೋದು ಮಾಡ್ತೀವ್ರಿ ನಾವ್. ಸಾಕಾಗೈತ್ರಿ ನಮ್ಗ. ಹೊರ ನಮ್ ಮನ್ಯಾಗ ಮುದುಕ್ರಿ ಎಷ್ಟಂತ ನೀರ್ ಹೊರ್ಬೇಕ್ರಿ ಹೇಳ್ರಿ. ನಾವ್ ಅರೇದಾರ ಆದ್ರ ತರ್ತೀವಿ, ಮುದುಕ್ರಿ ಎಷ್ಟಂತ ತರ್ಬೇಕ್ರಿ? ಅವ್ರ ಸತ್ಕೊಂತ ನಾ ಕಾಲು ಕೈ ಬ್ಯಾನ್ ಆಗ್ಯಾವ ಅಂತಾರ್ರಿ ಅವ್ರ. ಏನ್ ಮಾಡನ್ರಿ ಈಗ? ನಾವ್ ಅಂತಿಂತ ನೀರ್ ಕುಡ್ದು ಜ್ವರ ಜಡ್ಡು ನೆಗಡಿ ಅಂತ ನಾವ್ ಒದ್ದಾಡಕತ್ತೀವ್ರಿ. ಈಗ ಏನ್ ಮಾಡ್ಬೇಕ್ರಿ? ಇದಕ್ ಸಮಸ್ಯೆ ಅವ್ರೇನ್ ತೋರಿಸ್ತಾರೇನ್ರಿ ನಮ್ಗೆಲ್ಲಾರು? ನಮ್ಗೆ.
ಕೊಪ್ಪಳ ತಾಲೂಕು ಶಿವಪುರ ಗ್ರಾಮದ ಬಳಿ ಹೈಟೆನ್ಷನ್ ವೈರ್ ಕಟ್ ಆಗಿದ್ರಿಂದ ಹತ್ತಾರು ಹಳ್ಳಿ ವಿದ್ಯುತ್ ಸಂಪರ್ಕನ ಹೋಗೈತಂತ. ಹೈಟೆನ್ಷನ್ ವೈರ್ ರೈತರ ಭತ್ತದ ಜಮೀನುಗಳ ಮೇಲೆ ಬಿದ್ದ ಪರಿಣಾಮ ಜಮೀನುಗಳಿಗೆ ರೈತರು ಹೋಗೋದಕ್ಕೂ ಅಂಜಿಕೆ ಬರಾಕತೈತಂತ. ಸ್ಥಳಕ್ಕ ಮುನಿರಾಬಾದ್ನ ಜೆಸ್ಕಾಂ ಅಧಿಕಾರಿಗಳು ಭೇಟಿ ಕೊಟ್ಟು ಈಗ ಪರಿಶೀಲನೆ ಮಾಡಕತ್ತಾರ.